ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಜಿಡಗೇನಹಳ್ಳಿ ಹೋಬಳಿಯ ಕರಬೀರನ ಹೊಸಹಳ್ಳಿಯಲ್ಲಿ ಅದ್ದೂರಿಯಾಗಿ ನೆರವೇರಿದ ಗ್ರಾಮ ದೇವತೆಗಳ ಜಾತ್ರಾ ಮಹೋತ್ಸವ. ಗ್ರಾಮ ದೇವತೆಗಳಾದ ಶ್ರೀ ಬಸವೇಶ್ವರ ಸ್ವಾಮಿ, ಆಂಜನೇಯ ಸ್ವಾಮಿ, ಓಂ ಶಕ್ತಿ ದೇವರು, ಮುನೇಶ್ವರ ಸ್ವಾಮಿ, ಯಲ್ಲಮ್ಮ ದೇವರು, ಗುಡ್ಡದಮ್ಮ, ಸಫಲಮ್ಮ, ಮಾರಿಯಮ್ಮ, ಯಲ್ಲಮ್ಮ ದೇವರುಗಳ ಜಾತ್ರಾ ದೇವ್ ಮಹೋತ್ಸವ ಗ್ರಾಮಸ್ಥರ ನೇತೃತ್ವದಲ್ಲಿ ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ಪಲ್ಲಕ್ಕಿಯೊಂದಿಗೆ ತಮಟೆ ವಾದ್ಯಗಳೊಂದಿಗೆ ಗ್ರಾಮಸ್ಥರೆಲ್ಲರೂ ಸೇರಿ ಸಾಂಪ್ರದಾಯಿಕವಾಗಿ ಅನಾದಿ ಕಾಲದಿಂದ ನೆರವೇರಿಸಿಕೊಂಡು ಬಂದಿರುವ ಪೂಜಾ ಕಾರ್ಯಕ್ರಮ ಗ್ರಾಮಸ್ಥರೆಲ್ಲರೂ ಸೇರಿ ಅದ್ಧೂರಿಯಾಗಿ ನೆರವೇರಿಸಿದರು.
ಊರ ಕಾಯೋ ಮುತ್ತೈದೆ ಅಣ್ಣಮ್ಮ ಅಣ್ಣಮ್ಮ ಬಾರಮ್ಮ ಅಣ್ಣಮ್ಮ. ಮಳೆಯ ಕಾಯೋ ಮುತ್ತೈದೆ ಮಾರಮ್ಮ ಮಾರಮ್ಮ ಬಾರಮ್ಮ ಮಾರಮ್ಮ. ಕರೆದಾಗ ಮುತ್ತೈದೆ ಹೋಗದೇನೆ ಇರಬೋದೆ, ಬಾರಮ್ಮ ಹೋಗೋಣ ಕುಂಕುಮ ಕಾಯೋಣ. ಊರ ಕಾಯೋ ಮುತ್ತೈದೆ ಅಣ್ಣಮ್ಮ ಅಣ್ಣಮ್ಮ ಬಾರಮ್ಮ ಅಣ್ಣಮ್ಮ. ಮಳೆಯ ಕಾಯೋ ಮುತ್ತೈದೆ ಮಾರಮ್ಮ ಮಾರಮ್ಮ ಬಾರಮ್ಮ ಮಾರಮ್ಮ. ದಿನ ಬೆಳಗಾಗೆ ಪ್ರತಿ ಮುತ್ತೈದೆ ನಮ್ಮನು ತಾನೆ ನೆನಿತಾಳೆ, ಎದೆಯೊಳಗಾಗೋ ಕದನವನೆಲ್ಲ ನಮಗೆ ತಾನೆ ಹೇಳುತ್ತಾಳೆ. ನಾರಿಯ ಕುಲವಿರದೆ ಗುಡಿಗಳಿಗೆ ಬೆಳಕಿಲ್ಲ, ಭಕ್ತರೇ ಇರದಿದ್ರೆ ದೈವಗಳ ಕುಲವಿಲ್ಲ. ಅರಿಶಿನ ಕುಂಕುಮ ಹೂವು ಬಳೆ ಅಕ್ಷತೆ ಮುಡಿ ತುಂಬಿಕೊಳ್ಳೋಣ, ತಾಳಿನ ಕಾಯೋಣ. ತಾಳಿ ಕಾಯೋ ಮುತ್ತೈದೆ ಎಲ್ಲಮ್ಮ ಎಲ್ಲಮ್ಮ, ಬಾರಮ್ಮ ಎಲ್ಲಮ್ಮ. ಹೊಸಿಲು ಕಾಯೋ ಮುತ್ತೈದೆ ಲಕ್ಕಮ್ಮ ಲಕ್ಕಮ್ಮ, ಬಾಮಾತಿ ಲಕ್ಕಮ್ಮ. ವ್ರತಗಳ ಮೇಲೆ ವ್ರತಗಳ ಮಾಡಿ ಪತಿವ್ರತೆಯಾಗಿ ಬಾಳುತ್ತಾಳೆ.
ನೆಕ್ಸ್ಟ್ ಮೂರು ವರ್ಷಕ್ಕೆ ಒಂದ್ಸಾರಿ ಮಾಡ್ಬೇಕಂತ ತೀರ್ಮಾನ ಮಾಡಿದ್ವಿ. ಅದನ್ನ ಮಾಡ್ಕೊಂಡು ನೆರವೇರಿಸ್ಕೊಂಡು ಹೋಗ್ತೀವಿ ಇದನ್ನ. ಆ ಒಟ್ಟು ಎಂಟು ದೇವತೆಗಳನ್ನ ನಮ್ಮ ಗ್ರಾಮಕ್ಕೆ ಬರ್ಮಾಡ್ಕೊಂಡಿದ್ವಿ. ಮೊದಲನೇ ದಿವಸ ಶನಿವಾರ ಆ, ಬಸವೇಶ್ವರ ಮತ್ತೆ ಆಂಜನೇಯ, ಓಂ ಶಕ್ತಿ ದೇವರು, ಆ ದೇವರಿಗೆ ಮೆರವಣಿಗೆ ಮತ್ತೆ ಅದ್ರದ್ದು ಬೆಲ್ಲದ ಅಚ್ಚು ಆ, ದೀಪಗಳು ಮಾಡ್ಕೊಂಡು ಆ, ಮುಗಿಸ್ಕೊಂಡ್ವಿ. ಮತ್ತೆ ಬಲಿ ದೇವರುಗಳನ್ನ ಮತ್ತೆ ಭಾನುವಾರ ದಿನ ಐದು ದೇವತೆಗಳನ್ನ, ಬಲಿ ದೇವತೆಗಳನ್ನ ಆ ಸಪ್ಲಮ್ಮ, ಗುಡ್ದಮ್ಮ, ಮಾರಮ್ಮ, ಎಲ್ಲಮ್ಮ, ಈ ದ- ಬಲಿ ದೇವರುಗಳನ್ನ ಆ ತಗೊಂಬಂದು ಬಲಿ ಕೊಟ್ಟು ಇವತ್ತು ಊಟದ ಕಾರ್ಯಕ್ರಮ ಎಲ್ಲ ಇಟ್ಕೊಂಡು ಒಂದು ಊರು ಎಲ್ಲ ಸೇರ್ಕೊಂಡು ವಿಜೃಂಭಣೆಯಿಂದ ಮಾಡ್ತಾ ಇದೀವಿ. ಇವತ್ತಿನ ದೀಪ ಇವತ್ತಿನ ವಿಶೇಷ ಏನಂತಂದ್ರೆ ಬೆಲ್ಲ ಇದು ಆ ತಂಬಿಟ್ಟು ಬೆಳಕುಗಳಂತ ಮಾಡಿ, ತಂಬಿಟ್ಟು ಆರತಿಗಳು ಮಾಡಿ, ಊರೆಲ್ಲ ಮೆರವಣಿಗೆ ಮಾಡಿ ಅದನ್ನ ಆಚರಿಸ್ತಾ ಇದೀವಿ. ಎಲ್ಲ ಖುಷಿಯಿಂದ ಆಚರಿಸ್ತಾ ಇದೀವಿ. ಊರ್ ಜನ ಎಲ್ಲ ಒಮ್ಮಟ್ಟು ಆಚರಿಸ್ತಾ ಇದೀವಿ. ಪಲ್ಲಕ್ಕಿ ಐದು ದೇವತೆ ಪಲ್ಲಕ್ಕಿಗಳೆಲ್ಲ ಇದೆ. ಅದು ವಿಜೃಂಭಣೆ ಮಾಡ್ಬೇಕು ಅಂದ್ಕೊಂಡಿದ್ವಿ. ಆ ಶುಕ್ರವಾರ ದಿನ ಆರ್ಕೆಸ್ಟ್ರಾ ಇಟ್ಕೊಂಡಿದ್ವಿ. ಶನಿವಾರ ಮೂರ್ ದೇವ್ರ ಪಲ್ಲಕ್ಕಿ ಇಟ್ಕೊಂಡಿದ್ವಿ. ಇವತ್ತು ಐದ್ ದೇವ್ರ ಪಲ್ಲಕ್ಕಿ ಇಟ್ಕೊಂಡು ಆ ವಿಜೃಂಭಣೆಯಿಂದ ಮಾಡ್ಕೊಂಡು ಮಾಡ್ಕೊಂಡಿದ್ವಿ. ಎಲ್ಲ ಸೇರಿ ಒಟ್ಟಿಗೆ ಮಾಡಿ ಒಂದು ದೇವರ ಕೃಪೆ ಪಾತ್ರರಾಗ್ಬೇಕಂತ ಅನ್ಕೊಂಡಿದೀವಿ. ಆ, ಮಾಜಿ ತಾಲೂಕ್ ಪಂಚಾಯತಿ ಮಮತಾ ಮಂಜರ್ ನಮ್ಮ ಮಿಸ್ಸಸ್ ತಾಲೂಕ್ ಪಂಚಾಯತ್ ಅಧ್ಯಕ್ಷರು, ನಾನು ಗ್ರಾಮ ಪಂಚಾಯತಿ ಸದಸ್ಯ ಮಾ- ಮಾಜಿ. ಸದ್ಯಕ್ಕೆ ಒಬ್ಬ ಆ, ಕ- ಊರು ಮುಖಂಡನಾಗಿ ಗುರುತಿಸ್ಕೊಂಡು ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಊರು ಜನದಿಂದ, ಊರು ಮುಖ್ಯಸ್ಥನಿಂದ ಮತ್ತೆ ನಮ್ಮ ಊರು ಜನದಿಂದ ಒಂದು ಕೇಳ್ಕೊಳೋದೇನಂದ್ರೆ, ನಮ್ಮ ಊರಿಂದ ಈ ದೇವತೆ ಕಾರ್ಯಕ್ರಮ ಕಾರ್ಯಕ್ರಮಗಳು ಮಾಡಿರೋದ್ರಿಂದ ಊರು ಜನಕ್ಕೆ ಮತ್ತೆ ಎಲ್ಲ ನಮ್ಮ ಈ ನಮ್ಮ ಕರ್ನಾಟಕ ಜನ, ನಮ್ಮ ದೇಶ ಜನಕ್ಕೆಲ್ಲ ಒಳ್ಳೇದಾಗ್ಲಿ ಅಂತ ನಮ್ಮ ಕಡೆಯಿಂದ ಬೆಳೆ ಬೆಳೆ ಎಲ್ಲ ಚೆನ್ನಾಗಿ ಒಳ್ಳೇದು, ದೇವ್ರ ಕೃಪೆಗೆ ಪಾತ್ರರಾಗ್ಲಿ, ಒಳ್ಳೇದಾಗ್ಲಿ ಅಂತೇಳಿ ನಮ್ಮ ಕರುವಿನ ಸಲಹೆಯಿಂದ ನಾವು ಕೇಳ್ಕೊಂತಾ ಇದ್ದೀವಿ.